ಇದೇನೇ ಆಗೋಯ್ತು ರಾಮಾಚಾರಿಲಿ ಅಂತ ಎಲ್ಲರ ಅಭಿಮಾನಿಗಳಿಗೆ ಶಾಕ್ನಲ್ಲಿದ್ದಾರೆ. ಹೌದು, ರಾಮಾಚಾರಿಯಲ್ಲಿ ಈಗ ರಾಮಾಚಾರಿನ ಈಗ ವಿಧಿವಶ ಆಗುವಂಥ ಸ್ಥಿತಿ ಎದುರಾಗ್ಬಿಡ್ತು ಅನ್ನೋದೇ ತುಂಬಾ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಒಂದು ರೀತಿ ಬೇಸರದ ವಿಚಾರ ಕೂಡ ಹೌದು. ಹೌದು, ಈಗ ರಾಮಾಚಾರಿ ಯಾವ ರೀತಿ ಈಗ ಟ್ವಿಸ್ಟಿಗೆ ಪಡೆದುಕೊಳ್ತಿದೆ ಅಂದರೆ, ರಾಮಾಚಾರಿ ಅಂತಾನೆ ಮಾನ್ಯತ ಚಾಕು ಇರಿತದಿಂದ ಮಾಡಿಬಿಟ್ಟಿದ್ದಾಳೆ. ಯಾರು ಕೂಡ ಊಹಿಸೋಕ್ಕಾಗದಿರೋಂಥ ಹ್ಯಾಪಿ ಎಂಡಿಂಗ್ ಆಗುತ್ತೆ ಅಂದ್ಕೊಂಡಿದ್ರೆ ಈ ರೀತಿ ಆಗಿ ಹೋಗಿದೆ. ಮತ್ತು ಸ್ನೇಹಿತ ರಸ್ತೆಯಲ್ಲಿ ತೆಗೆದು ಅವನ ಹೆಣವನ್ನು ತೆಗೆದಿಸ್ಬಿಟ್ಟು ಹೋಗಿದ್ದಾಳೆ. ಇನ್ನೊಂದು ಕಡೆ ಅವನ ಸ್ನೇಹಿತ ಬೇರೆ ಕರೆ ಮಾಡಿಬಿಟ್ಟು ಹೇಳಿದ್ದಾನೆ, ಇಲ್ಲ ನಮ್ಮ ರಾಮಾಚಾರಿ ಬದುಕಿಲ್ಲ ಅಂತ. ನಿಜ ಕೂಡ ಅಭಿಮಾನಿಗಳಲ್ಲಿ ಶಾಕ್ ಉಂಟಾಗ್ಬಿಟ್ಟಿದೆ ಇದರಿಂದ. ಹೌದು, ರಾಮಾಚಾರಿ ಒಂದು ಹ್ಯಾಪಿ ಎಂಡಿಂಗ್ ಆಗುತ್ತೆ ಅಂತ ಅಂದುಕೊಂಡಿದ್ರು, ಆದರೆ ಹಿಂಗಾಗೋಯ್ತಾರೆ ಅಂತ. ಈಗ ಬಿಗ್ ಬಾಸ್ ಇನ್ನೇನು ಪ್ರಸಾರಕ್ಕೆ ರೆಡಿ ಆಗ್ತದೆ. ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ಗೋಸ್ಕರ ಈ ಸೀರಿಯಲ್ ಕೂಡ ಮುಕ್ತಾಯ ಆಗ್ತದೆ. ಈ ಸೀರಿಯಲ್ ಈಗ ಅಂತ್ಯ ಈ ರೀತಿ ಆಗ್ತಿರೋದು ನಿಜಕ್ಕೂ ಅಭಿಮಾನಿಗಳಲ್ಲಿ ತಡ್ಕೊಳಕ್ಕಾಗ್ದಿರೋದಷ್ಟು ನೋವಾಗ್ತಿದೆ. ಡಬಲ್ ಆ್ಯಕ್ಟಿಂಗ್ ಮಾಡ್ತಿದ್ದಂಥ ರಾಮಾಚಾರಿಯಲ್ಲಿ ಈಗ ಮೇನ್ ಲೀಡ್ ರಾಮಾಚಾರಿನೇ ಈಗ ಅಂತ್ಯ ಆಗಿರೋದು ಕ್ಲೈಮ್ಯಾಕ್ಸಲ್ಲಿ ನಿಜಕ್ಕೂ ಕೂಡ ಈಗ ಶಾಕ್ ಉಂಟಾಗಿದೆ. ಈಗ ಚಾರು ಯಾವ ರೀತಿ ಈಗ ಮಾಡ್ತಾಳೆ, ಏನು ಮಾಡ್ತಾಳೆ ಅನ್ನೋದೇ ಈಗ ಅಭಿಮಾನಿಗಳಲ್ಲೂ ಕೂಡ ಕಾತರ ಕಾಯ್ತಿದೆ. ಇನ್ನೇನು ಈ ಮುಂದಿನ ವಾರದಲ್ಲಿ ಈ ಸೀರಿಯಲ್ ಕೂಡ ಮುಕ್ತಾಯ ಆಗುತ್ತೆ. ಆಗ ನೀವೇನಂತೀರ, ರಾಮಾಚಾರಿ ಬದುಕು ಬರ್ತಾ?